Welcome back to Ayush and Akanksha YouTube channel. ಇಂದಿನ ವಿಡಿಯೋದಲ್ಲಿಯೂ ಕೂಡ ನನಗೆ ಕಮೆಂಟ್ನಲ್ಲಿ ಬಂದಂತಹ ಪ್ರಶ್ನೆಗಳಿಗೆ ಉತ್ತರಿಸ್ತಾ ಇದ್ದೇನೆ. ಮೊದಲಿಗೆ ನಾನು ಶಾಹಿದಾ ಇಬ್ರಾಹಿಂ ಇವರು ಕೇಳಿರುವಂತಹ ಪ್ರಶ್ನೆಗೆ ಉತ್ತರಿಸ್ತಾ ಇದ್ದೇನೆ. ಇವರ ಪ್ರಶ್ನೆ, ನಾನು 5 ಗಿಡ ತಂದಿದ್ದೇನೆ, ನಾಳೆ ಪಾಟ್ನಲ್ಲಿ ಹಾಕುತ್ತೇನೆ ಮತ್ತು ಎರೆಹುಳು ಗೊಬ್ಬರ ಕೂಡ ತಂದಿದ್ದೇನೆ, ಮಣ್ಣು ಗೊಬ್ಬರ ಎಷ್ಟು ಎಷ್ಟು ಹಾಕಬೇಕು ತಿಳಿಸಿ ಅಂತ ಅವರು ಕೇಳಿದ್ದಾರೆ. ಇದು ಇವತ್ತು ಕಮೆಂಟ್ನಲ್ಲಿ ಕೇಳಿದಂತಹ ಪ್ರಶ್ನೆ. ನಾಳೆಯೇ ಪಾಟ್ಗೆ ಹಾಕ್ತೇನೆ ಅಂತ ಹೇಳಿರುವುದರಿಂದ ನಾನು ಇವತ್ತೇ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಾವು ಪಾಟ್ ಅಥವಾ ಗ್ರೋ ಬ್ಯಾಗ್ನಲ್ಲಿ ಗಿಡವನ್ನು ನೆಡುವಾಗ ಮಣ್ಣಿನ ಮಿಶ್ರಣವನ್ನು ಸರಿಯಾಗಿ ಮಾಡಿಕೊಳ್ಳಲೇಬೇಕು. ಈ ರೀತಿಯಾದ ಮಣ್ಣಿನ ಮಿಶ್ರಣ ಅಥವಾ ಮಿಕ್ಸ್ ಮಣ್ಣನ್ನು ಯಾವ ರೀತಿಯಲ್ಲಿ ರೆಡಿ ಮಾಡಿಕೊಳ್ಬೇಕು ಅಂತ ನಾನು ಹಿಂದೆ ಒಂದು ವಿಡಿಯೋವನ್ನು ಹಾಕಿದ್ದೇನೆ. ಡೀಟೇಲ್ ಆಗಿ ಬೇಕಾದರೆ ನೀವು ಅದನ್ನು ನೋಡ್ಕೊಳ್ಬಹುದು. ನೀವು ಒಂದೊಂದೇ ಪಾಟ್ಗೆ ಮಣ್ಣಿನ ಮಿಶ್ರಣವನ್ನು ತಯಾರಿಸಿಕೊಳ್ಳುವುದಾದರೆ ನೀವು ಯಾವ ಪಾಟ್ನಲ್ಲಿ ಗಿಡವನ್ನು ನಡ್ತೀರಾ ಆ ಪಾಟ್ನಲ್ಲಿ ಅರ್ಧಕ್ಕಿಂತ ಸ್ವಲ್ಪ ಜಾಸ್ತಿ ಹಾಗೆ ಮುಕ್ಕಾಲುಗಿಂತ ಸ್ವಲ್ಪ ಕಡಿಮೆ ಮಣ್ಣನ್ನು ತೆಗೆದುಕೊಳ್ಬೇಕು. ನೀವು ದೊಡ್ಡ ಪಾಟ್ನಲ್ಲಿ ಗಿಡವನ್ನು ನಡುವುದಾದರೆ ಕಡಿಮೆ ಅಂದರೂ 4 ಹಿಡಿಯಷ್ಟು ಎರೆಹುಳ ಗೊಬ್ಬರವನ್ನು ಹಾಕಬೇಕಾಗ್ತದೆ. ಚಿಕ್ಕದಾದ ಪಾಟ್ನಲ್ಲಿ ನಡುವುದಾದರೆ 2 ಹಿಡಿಯಷ್ಟು ಎರೆಹುಳು ಗೊಬ್ಬರವನ್ನು ಹಾಕಬೇಕಾಗ್ತದೆ. ಇಲ್ಲಿ ನಾನು ಹೇಳಿರುವುದು ಮಿನಿಮಮ್ ಕ್ವಾಂಟಿಟಿ, ಅಂದರೆ ಒಂದು ಪಾಟಿಗೆ 2 ಹಿಡಿಯಷ್ಟು ಅಥವಾ 4 ಹಿಡಿಯಷ್ಟು ನಾವು ಹಾಕಲೇಬೇಕಾಗ್ತದೆ. ಅದಕ್ಕಿಂತ ಜಾಸ್ತಿಯೂ ಕೂಡ ಹಾಕಬಹುದು, ಕಡಿಮೆ ಅಂದರೆ ಅಷ್ಟು ಹಾಕಬೇಕು ಅಂತ ಹೇಳಿದ್ದೇನೆ. ಜಾಸ್ತಿ ಹಾಕಬಹುದು ಅಂದಾಗ ನೀವು ತುಂಬ ಹಾಕಲಿಕ್ಕೆ ಹೋಗಬೇಡಿ. ನಿಮ್ಮ ಪಾಟನ ಒಂದು ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆನೇ ಹಾಕಬೇಕಾಗ್ತದೆ, ಅದಕ್ಕಿಂತ ಜಾಸ್ತಿ ಹಾಕಲಿಕ್ಕೆ ಹೋಗಬೇಡಿ. ನೀವು ದೊಡ್ಡ ಪಾಟ್ ಆದರೆ 4 ಹಿಡಿ, ಹಾಗೆ ಸಣ್ಣ ಪಾಟ್ ಆದರೆ 2 ಹಿಡಿ ಹಾಕಿದರೆ ಸಾಕಾಗ್ತದೆ. ಯಾಕಂದರೆ ನಾವು ತುಂಬ ಇನ್ವೆಸ್ಟ್ ಮಾಡಲಿಕ್ಕೆ ಹೋಗಬಾರ್ದು, ನಾವು ಆದಷ್ಟು ಕಡಿಮೆ ಖರ್ಚಿನಲ್ಲಿ ಮಲ್ಲಿಗೆ ಕೃಷಿಯನ್ನು ಮಾಡಬೇಕಾಗ್ತದೆ. ಹಾಗೆಯೇ ನೀವು 5 ಪಾಟ್ಗೆ ಒಟ್ಟಿಗೆ ಮಣ್ಣನ್ನು ಮಿಕ್ಸ್ ಮಾಡುವುದಾದರೆ ನಾನು ಈಗ ಹೇಳಿರುವ ಅಳತೆಯಲ್ಲೇ ನೀವು 5 ಪಟ್ಟು ಹೆಚ್ಚಿಗೆ ಹಾಕಿ, ಅಂದರೆ 5 ಪಾಟ್ನಲ್ಲಿ ಮುಕ್ಕಾಲು ಭಾಗಕ್ಕಿಂತ ಸ್ವಲ್ಪ ಕಡಿಮೆ ಮಣ್ಣನ್ನು ತೆಗೆದುಕೊಳ್ಬೇಕು. ಹಾಗೆಯೇ ಎರೆಹುಳು ಗೊಬ್ಬರವನ್ನು ಅರ್ಧ ಪಾಟ್ನಷ್ಟು ಹಾಕಿದರೆ ಸಾಕಾಗ್ತದೆ. ಇದರ ಜೊತೆಗೆ ನೀವು ಸ್ವಲ್ಪ ಮರಳನ್ನು ಕೂಡ ಹಾಕಿಕೊಳ್ಬೇಕಾಗ್ತದೆ. 5 ಪಾಟ್ಗೆ ಒಟ್ಟಿಗೆ ನೀವು ಮಣ್ಣನ್ನು ಮಿಕ್ಸ್ ಮಾಡುವುದಾದರೆ ಅರ್ಧ ಪಾಟ್ನಷ್ಟು ನೀವು ಹೊಯ್ಗೆ ಅಥವಾ ಮರಳನ್ನು ಹಾಕಿಕೊಳ್ಬೇಕಾಗ್ತದೆ. ನಾವು ಮಣ್ಣಿಗೆ ಅನುಗುಣವಾಗಿ ಹೊಯ್ಗೆ ಅಥವಾ ಮರಳನ್ನು ಹಾಕಿಕೊಳ್ಬೇಕಾಗ್ತದೆ. ನಮ್ಮ ಕಡೆ ಹೊಯ್ಗೆ ಅಂತ ಹೇಳ್ತಾರೆ ಮರಳಿಗೆ, ಹಾಗಾಗಿ ನಾನು ಅದನ್ನು ಕೂಡ ಹೇಳ್ತಾ ಇದ್ದೇನೆ. ಮಣ್ಣಿನಲ್ಲಿ ಸ್ವಲ್ಪ ಅಂಟಿನ ಅಂಶ ಜಾಸ್ತಿ ಇದ್ದರೆ ಸ್ವಲ್ಪ ಜಾಸ್ತಿ ಮರಳನ್ನು ಹಾಕಿಕೊಳ್ಬೇಕು. ಹಾಗೆ ಸ್ವಲ್ಪ ಕಡಿಮೆ ಅಂಟಿನ ಅಂಶ ಇದ್ದರೆ ಸ್ವಲ್ಪ ಕಡಿಮೆ ಮರಳನ್ನು ಹಾಕಿಕೊಳ್ಬೇಕಾಗ್ತದೆ. ಮಣ್ಣನ್ನು ನೀವು ಮಿಕ್ಸ್ ಮಾಡುವಾಗ ಸುಡು ಮಣ್ಣನ್ನು ಕೂಡ ಹಾಕಿ ಮಿಕ್ಸ್ ಮಾಡಿದರೆ ತುಂಬ ಒಳ್ಳೆಯದು. ಇದರ ಜೊತೆಗೆ ಪಾಟ್ಗಳಿಗೆ ಸರಿಯಾಗಿ ಹೋಲ್ಗಳನ್ನು ಮಾಡಿರಬೇಕಾಗ್ತದೆ. ನಾವು ಸರಿಯಾಗಿ ಅದಕ್ಕೆ ತೂತುಗಳನ್ನು ಮಾಡಿದರೆ ಮಾತ್ರ ಮಳೆಗಾಲದಲ್ಲಿ ನೀರು ಇಳಿದು ಹೋಗ್ತದೆ. ಕೆಳಭಾಗದಲ್ಲಿ ಒಂದು ಲೇಯರ್ ಜಲ್ಲಿಕಲ್ಲನ್ನು ಹಾಕಿಕೊಳ್ಬೇಕು. ನಂತರ ಮರಳನ್ನು ಒಂದು ಲೇಯರ್ ಆಗಿ ಹಾಕಿಕೊಂಡು ನಂತರ ಮಿಕ್ಸ್ ಮಾಡಿದಂತಹ ಮಣ್ಣನ್ನು ಹಾಕಿ ಗಿಡವನ್ನು ನೆಡಬೇಕು.
ನಾನು ಗಿಡವನ್ನು ಯಾವ ರೀತಿಯಲ್ಲಿ ನಡ್ತೇನೆ ಅದನ್ನೇ ನಾನು ಇಲ್ಲಿ ಹೇಳಿದ್ದೇನೆ. ನಿಮ್ಮ ಪ್ರಶ್ನೆಗೆ ನಾನು ಉತ್ತರಿಸಿದ್ದೇನೆ ಅಂತ ಅಂದ್ಕೊಳ್ತೇನೆ. ನೀವು ಇನ್ನೊಂದು ಕಮೆಂಟನ್ನು ಕೂಡ ಹಾಕಿದ್ರಿ, ನನಗೆ ನಿಮ್ಮ ವಿಡಿಯೋ ತುಂಬ ಇಷ್ಟ ಅಂತ ಹೇಳಿದ್ರಿ. ನಿಮಗೆ ತುಂಬ ಧನ್ಯವಾದಗಳು. ಹೀಗೆ ನನಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು ಇನ್ನೂ ಹೆಚ್ಚಿನ ವಿಡಿಯೋಸ್ಗಳನ್ನು ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಮುಂದಿನ ಪ್ರಶ್ನೆ ಶೀಲಾ ಡಿಸೋಜಾ ಅವರ ಪ್ರಶ್ನೆ. ಮಲ್ಲಿಗೆ ಹೂವಿನ ಮೊಗ್ಗು ನೋಡಲು ಚಿಕ್ಕದು ಇದೆ ಅಂತ ಗಿಡದಲ್ಲಿ ಬಿಟ್ಟರೆ ಮರುದಿನ ಅದು ಅರಳುತ್ತೆ, ಏನು ಕಾರಣ ಅಂತ ಕೇಳಿದ್ದಾರೆ. ಹಾಗೆ ಮೊಗ್ಗು ಚಿಕ್ಕದಾಗಿ ಇರುತ್ತೆ ನೋಡಲು ಅಂತ ಹೇಳಿದ್ದಾರೆ. ಇದೇ ಪ್ರಶ್ನೆಗೆ ಹೋಲುವಂತಹ ಇನ್ನೊಂದು ಪ್ರಶ್ನೆ ಇದೆ. ಅದನ್ನು ಜಲಜಾಕ್ಷಿ ಎಚ್ ಅವರು ಕೇಳಿದ್ದಾರೆ. ನನ್ನ ಗಿಡದಲ್ಲಿ ಸಣ್ಣ ಸಣ್ಣ ಮೊಗ್ಗು ಆಗ್ತಾ ಇದೆ ಯಾಕೆ ಅಂತ ಅವರು ಕೇಳಿದ್ದಾರೆ. ಇಲ್ಲಿ ನಾನು ತೋರಿಸ್ತಾ ಇರುವುದು ಇವತ್ತು ನನ್ನ ಗಿಡದಲ್ಲಿ ಆದಂತಹ ಮೊಗ್ಗು. ತುಂಬ ಏನು ಹೂವು ಆಗಿಲ್ಲ, ಈಗ ಸ್ವಲ್ಪ ಕಡಿಮೆ ಹೂವು ಆಗ್ತಾ ಇದೆ. ಇದರಲ್ಲಿ ನೋಡಿ ಇಷ್ಟು ಹೂವು ಅರಳಿದಂತಹ ಹೂವು ಇದೆ, ಹಾಗೆ ಇದಿಷ್ಟು ಮೊಗ್ಗು ಇದೆ. ಈಗ ಬೇಸಿಗೆಯಾಗಿರುವುದರಿಂದ ನನ್ನ ಗಿಡದಲ್ಲಿ ಸ್ವಲ್ಪ ಉದ್ದದ ಮೊಗ್ಗೆ ಸಿಗ್ತಾ ಇದೆ. ಹಾಗೆ ನಾನು ಅದಕ್ಕೆ ಫರ್ಟಿಲೈಸರ್ ಕೂಡ ಹಾಕಿದ್ದೇನೆ, ಹಾಗಾಗಿ ಇಷ್ಟು ಉದ್ದದ ಮೊಗ್ಗು ಸಿಕ್ಕಿರಬಹುದು. ಹಾಗೆ ಅರಳಿದಂತಹ ಹೂವು ನೋಡಿ. ನನ್ನ ಗಿಡದಲ್ಲೂ ಕೂಡ ಕೆಲವೊಂದು ಚಿಕ್ಕದಾದ ಮೊಗ್ಗುಗಳು ಇರ್ತದೆ. ಅದು ಇವತ್ತಿನ ಮೊಗ್ಗು ಅಂತ ಗೊತ್ತಾಗುವುದಿಲ್ಲ. ಸಂಜೆಯ ವೇಳೆ ಅದು ಅರಳಿದಾಗಲೇ ನಮಗೆ ಗೊತ್ತಾಗ್ತದೆ ಅದು ಇವತ್ತಿನ ಮೊಗ್ಗು ಅಂತ. ಮಲ್ಲಿಗೆ ಕೃಷಿಯನ್ನು ಮಾಡುವ ಹೆಚ್ಚಿನವರ ಮನೆಯಲ್ಲಿ ಅರಳು ಹೂವು ಸಿಕ್ಕೇ ಸಿಗ್ತದೆ. ಯಾಕಂದರೆ ಕೆಲವೊಂದು ಮೊಗ್ಗುಗಳು ಬೆಳಿಗ್ಗೆ ಚಿಕ್ಕದಾಗಿರ್ತದೆ, ಸಂಜೆಯ ವೇಳೆಗೆ ಅದನ್ನು ನೋಡುವಾಗ ಗೊತ್ತಾಗ್ತದೆ ಇವತ್ತಿನ ಮೊಗ್ಗು ಅಂತ. ನಾವು ಆವಾಗ ತೆಗಿಬಹುದು. ಒಂದು ವೇಳೆ ಸಂಜೆಯೂ ಕೂಡ ನಾವು ಅದನ್ನು ತೆಗೆಯದೇ ಇದ್ದಲ್ಲಿ ಗಿಡದಲ್ಲೇ ಅರಳುತ್ತದೆ. ನಿಮ್ಮ ಗಿಡದಲ್ಲೂ ಇದೇ ರೀತಿಯಾಗಿ ಒಂದು ಸ್ವಲ್ಪ ಹೂಗಳು ಬಾಕಿ ಇದ್ದರೆ ನೀವು ಟೆನ್ಷನ್ ಮಾಡ್ಕೊಳ್ಬೇಡಿ. ಅದು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ಇದೇ ರೀತಿಯಾಗಿ ಆಗ್ತದೆ. ಎಲ್ಲರ ಗಿಡದಲ್ಲೂ ಕೂಡ ಅರಳು ಹೂ ಸಿಕ್ಕೇ ಸಿಗ್ತದೆ. ಒಂದು ವೇಳೆ ನಿಮ್ಮ ಗಿಡಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಅರಳು ಹೂಗಳು ಸಿಕ್ಕಿದರೆ ನೀವು ಆಗ ಗಿಡದ ಆರೈಕೆಯನ್ನು ಚೆನ್ನಾಗಿ ಮಾಡಬೇಕಾಗ್ತದೆ. ಆರೈಕೆ ಅಂದರೆ ಗಿಡದ ಬುಡಕ್ಕೆ ನಾವು 15 ದಿನಕ್ಕೊಮ್ಮೆ ಏನಾದರೂ ಒಂದು ಗೊಬ್ಬರವನ್ನು ಹಾಕಬೇಕು. ದನದ ಸಗಣಿ ಗೊಬ್ಬರ ಇರಬಹುದು, ಎರೆಹುಳು ಗೊಬ್ಬರ ಇರಬಹುದು, ಅಥವಾ ಕಂಪೋಸ್ಟ್ ಗೊಬ್ಬರ ಇರಬಹುದು, ಯಾವುದಾದ್ರೂ ಒಂದನ್ನು ನೀವು ಹಾಕಲೇಬೇಕಾಗ್ತದೆ. ಹಾಗೆಯೇ 15 ದಿನಕ್ಕೊಮ್ಮೆ ಕಡಲೆ ಹಿಂಡಿ ಅಥವಾ ಅರಳು ಹಿಂಡಿಯನ್ನು ನೆನೆಸಿಟ್ಟು ಅದರ ನೀರನ್ನು ಹಾಕಬೇಕಾಗ್ತದೆ. ಹೀಗೆ ಆಗಾಗ ಅದಕ್ಕೆ ಬೇಕಾದಂತಹ ಪೋಷಕಾಂಶಗಳನ್ನು ನೀವು ನೀಡ್ತಾ ಇರಬೇಕು. ನೀವು ಈ ರೀತಿಯಾಗಿ ಫರ್ಟಿಲೈಸರ್ಗಳನ್ನು ಗಿಡಕ್ಕೆ ಹಾಕಿದಾಗಲೂ ಕೂಡ ಗಿಡದಲ್ಲಿ ಮೊಗ್ಗುಗಳು ಚಿಕ್ಕದಾಗಿ ಬಂದರೆ ಬಯೋವಿಟಾ ಅಂತ ಸಿಗ್ತದೆ, ಅದನ್ನು ನೀವು ಸ್ಪ್ರೇ ಮಾಡಿದಾಗ ಗಿಡದಲ್ಲಿ ಮೊಗ್ಗುಗಳು ಸ್ವಲ್ಪ ದೊಡ್ಡದಾಗಿ ಬರ್ತದೆ. ಹಾಗೆಯೇ ಗಿಡದಲ್ಲಿ ತುಂಬಾನೇ ಮೊಗ್ಗುಗಳು ಬರ್ತದೆ. ನೀವು ಅದನ್ನು ಕೂಡ ಟ್ರೈ ಮಾಡಬಹುದು. ನಾನು ಕಳೆದ ವಿಡಿಯೋದಲ್ಲಿ ತೋರಿಸಿದ್ದೆ ನೀಲಿ ಬಣ್ಣದ ಒಂದು ಫರ್ಟಿಲೈಸರನ್ನು ತಂದಿದ್ದೆ ಅಂತ. ಅದನ್ನು ನಾನು ನನ್ನ ಗಿಡಗಳಿಗೆ ಹಾಕಿದ್ದೇನೆ. ಅದರಿಂದ ಒಳ್ಳೆಯ ರಿಸಲ್ಟ್ ಬರ್ತಾ ಇದೆ. ಮೊಗ್ಗುಗಳು ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಬರ್ತಾ ಇದೆ. ನೀವು ಆ ರೀತಿ ಏನಾದರೂ ಫರ್ಟಿಲೈಸರನ್ನು ಕೂಡ ಹಾಕಬಹುದು. ಹಾಗೆಯೇ ಗಿಡದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೂ ಕೂಡ ಗಿಡದಲ್ಲಿ ಮೊಗ್ಗುಗಳು ಚಿಕ್ಕದಾಗಿ ಬರ್ತದೆ.
ಇದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಎಲೆಗಳು ನೋಡಿ ಈ ರೀತಿಯಾದಾಗಲೂ ಕೂಡ ಚಿಕ್ಕ ಚಿಕ್ಕ ಮೊಗ್ಗುಗಳು ಬರ್ತದೆ. ನೀವು ಗಿಡವನ್ನು ಪಾಟ್ನಲ್ಲಿ ನಟ್ಟಿದ್ದರೆ ಗಿಡಗಳ ಎಲೆಗಳ ಬಣ್ಣ ಈ ರೀತಿಯಾಗಿ ಬಂದು ಅದರಲ್ಲಿ ಚಿಕ್ಕ ಚಿಕ್ಕ ಮೊಗ್ಗುಗಳು ಬರ್ತಾ ಇದ್ರೆ ನೀವು ಈ ರೀತಿಯಾದ ಗಿಡವನ್ನು ರೀಪಾಟಿಂಗ್ ಮಾಡಬೇಕಾಗ್ತದೆ. ಹಾಗೆಯೇ ಆ ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಬೇಕಾಗ್ತದೆ. ಪಾಟ್ನಲ್ಲಿರುವ ಮೇಲ್ಪದರದ ಸ್ವಲ್ಪ ಮಣ್ಣನ್ನು ತೆಗೆದು ಅದಕ್ಕೆ ಕಡಲೆ ಹಿಂಡಿ ಹಾಗೂ ಬೇವಿನ ಹಿಂಡಿಯನ್ನು ಹಾಕಿ ಪುನಃ ಮೇಲ್ಭಾಗದಲ್ಲಿ ಹೊಸ ಮಣ್ಣನ್ನು ಮೇಲ್ಪದರವಾಗಿ ಹಾಕಿದರೆ ನಿಮ್ಮ ಗಿಡಗಳು ಚೆನ್ನಾಗಿ ಬೆಳೆದು ಅದರಲ್ಲಿ ದೊಡ್ಡ ದೊಡ್ಡ ಮೊಗ್ಗುಗಳಾಗಬಹುದು. ಹಾಗೆಯೇ ನೀವು ಗಿಡಗಳಿಗೆ ಹಾಕುವಂತಹ ನೀರಿನ ಪ್ರಮಾಣ ಕಡಿಮೆ ಆದಾಗಲೂ ಕೂಡ ಗಿಡದಲ್ಲಿ ಚಿಕ್ಕ ಚಿಕ್ಕದಾದ ಮೊಗ್ಗುಗಳಾಗ್ತದೆ. ಹಾಗಾಗಿ ನೀವು ಸರಿಯಾದ ಪ್ರಮಾಣದಲ್ಲಿ ನೀರನ್ನು ಹಾಕಬೇಕಾಗ್ತದೆ. ನಾನು ಪ್ರತಿದಿನ ಸಂಜೆಯ ವೇಳೆ ಮಾತ್ರ ನೀರನ್ನು ಹಾಕ್ತೇನೆ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ಹಾಕ್ತೇನೆ. ಈಗ ನೋಡಿ, ಗಿಡಗಳು ಸ್ವಲ್ಪ ಬಾಡಿದಂತೆ ಆಗಿದೆ. ಪುನಃ ನಾನು ಇದಕ್ಕೆ ಸಂಜೆಯ ವೇಳೆ ನೀರನ್ನು ಹಾಕಿದಾಗ ಅದು ಸರಿಯಾಗ್ತದೆ. ಬೆಳಿಗ್ಗೆ ನಾನು ಗಿಡದಲ್ಲಿನ ಮೊಗ್ಗುಗಳನ್ನು ತೆಗೆದಿದ್ದೇನೆ. ನೋಡಿ, ಇದು ಈಗ ಸ್ವಲ್ಪ ದೊಡ್ಡದಾಗಿದೆ. ಈಗ ನಾನು ಮಧ್ಯಾಹ್ನದ ಹೊತ್ತು ಬಂದಿದ್ದೇನೆ. ಈಗ ನನಗೆ ಒಂದು ಮೊಗ್ಗು ಸಿಕ್ಕಿದೆ ನೋಡಿ. ಇದೇ ರೀತಿಯಾಗಿ ನನಗೆ ಕೆಲವೊಂದು ಮೊಗ್ಗುಗಳು ಸಿಗ್ತದೆ. ಇನ್ನು ಸಂಜೆಯ ವೇಳೆಗೆ ಇನ್ನು ಕೆಲವೊಂದು ಮೊಗ್ಗುಗಳು ಸಿಗ್ತದೆ. ಈ ಮೊಗ್ಗುಗಳು ಬೆಳಗ್ಗೆಯ ವೇಳೆ ನನಗೆ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಈಗ ನೋಡಿ, ಇಷ್ಟು ದೊಡ್ಡದಾಗಿದೆ. ಇದು ಇವತ್ತಿನ ಮೊಗ್ಗು. ಇನ್ನು ನಾನು ಸಂಜೆಯ ವೇಳೆ ಬಂದಾಗ ಇನ್ನೂ ಕೆಲವೊಂದು ಮೊಗ್ಗುಗಳು ನನಗೆ ಸಿಗಬಹುದು. ಹೀಗೆ ನಮ್ಮ ಮಲ್ಲಿಗೆ ಗಿಡಗಳ ಕೆಲವೊಂದು ಮೊಗ್ಗುಗಳು ಬೆಳಗ್ಗೆಯ ವೇಳೆ ಸ್ವಲ್ಪ ಚಿಕ್ಕದಾಗಿರ್ತದೆ, ಮಧ್ಯಾಹ್ನದ ವೇಳೆ ಅದು ನಮಗೆ ದೊಡ್ಡದಾಗಿ ಕಾಣಿಸ್ತದೆ. ನಾವು ಗಿಡದಿಂದ 100 ಮೊಗ್ಗುಗಳನ್ನು ತೆಗೆದಾಗ 5ರಿಂದ 6 ಮೊಗ್ಗುಗಳು ಗಿಡದಲ್ಲೇ ಉಳಿದರೆ ಅದು ಒಂದು ಸಾಮಾನ್ಯವಾದ ವಿಷಯ. ಆದರೆ ನಿಮ್ಮ ಗಿಡಗಳಲ್ಲಿ ಎಲ್ಲ ಮೊಗ್ಗುಗಳು ಚಿಕ್ಕದಾಗಿಯೇ ಇದ್ದರೆ ನೀವು ಅದಕ್ಕೆ ಸ್ವಲ್ಪ ಆರೈಕೆಯನ್ನು ಮಾಡಬೇಕು. ಯಾವ ರೀತಿ ಆರೈಕೆ ಮಾಡುವುದಂತ ನಾನು ಈಗಾಗಲೇ ಹೇಳಿದ್ದೇನೆ. ಹೀಗೆ ನೀವು ಆರೈಕೆಯನ್ನು ಮಾಡಿದಾಗ ನಿಮ್ಮ ಗಿಡಗಳಲ್ಲಿ ದೊಡ್ಡದಾದ ಮೊಗ್ಗುಗಳು ಸಿಗಬಹುದು. ಚಳಿಗಾಲ ಹಾಗೂ ಮಳೆಗಾಲದಲ್ಲಿ ಮೊಗ್ಗುಗಳು ಸಾಮಾನ್ಯವಾಗಿ ಚಿಕ್ಕದಾಗಿರ್ತದೆ. ಆದರೆ ಈ ರೀತಿಯಾದ ಬಿಸಿಲಿಗೆ ಮೊಗ್ಗುಗಳು ದೊಡ್ಡದಾಗಬೇಕಿತ್ತು. ಆದರೆ ನಿಮ್ಮ ಮಲ್ಲಿಗೆ ಗಿಡಗಳಲ್ಲಿ ಇವಾಗಲೂ ಕೂಡ ಮೊಗ್ಗುಗಳು ಚಿಕ್ಕದಾಗೇ ಬರ್ತಾ ಇದೆ ಅಂತ ಹೇಳಿದ್ರಿ. ಇಲ್ಲಿ ನಾನು ನನಗೆ ತಿಳಿದಷ್ಟು ಸಲಹೆಗಳನ್ನು ನೀಡಿದ್ದೇನೆ, ನೀವು ಇದನ್ನು ಟ್ರೈ ಮಾಡಿ ನೋಡಿ. ಹಾಗೆಯೇ ಶೀಲಾ ಡಿಸೋಜ ಅವರ ಇನ್ನೊಂದು ಕಮೆಂಟ್ ಏನಂದರೆ, ಮಲ್ಲಿಗೆ ಹೂವು ಕಟ್ಟುವ ವಿಧಾನ ಸ್ವಲ್ಪ ಮೆಲ್ಲ ಹೇಳಿ, ನಾನು ಕಟ್ಟುವಾಗ ತುಂಬ ದೂರ ದೂರ ಮತ್ತೆ ಲೂಸ್ ಆಗ್ತದೆ ಅಂತ ಹೇಳಿದರು. ನಾನು ಮೊದಲು ಕಟ್ಟುವಾಗಲೂ ಕೂಡ ಸ್ವಲ್ಪ ದೂರ ದೂರ ಆಗ್ತಾ ಇತ್ತು, ಲೂಸ್ ಆಗ್ತಾ ಇತ್ತು. ನಾನು ಪ್ರತಿದಿನ ಈ ಹೂವನ್ನು ಕಟ್ಟುವುದರಿಂದ ಈಗ ನನಗೆ ನೀಟಾಗಿ ಬರ್ತಾ ಇದೆ. ಇನ್ನು ಸ್ವಲ್ಪ ದಿನಗಳಲ್ಲಿ ನೀವು ಕಟ್ಟಿದ ಹೂವು ಕೂಡ ಈ ರೀತಿಯಾಗಿ ನೀಟಾಗಿ ಬರ್ತದೆ. ನಾನು ಈ ರೀತಿಯಾಗಿ ಹೂವನ್ನು ಕಟ್ಟುವುದು ಹೇಗೆ ಅಂತ ನಿಧಾನವಾಗಿ ಮುಂದಿನ ವಿಡಿಯೋಸ್ಗಳಲ್ಲಿ ತೋರಿಸ್ತೇನೆ. ನೀವು ಅದನ್ನು ನೋಡಿ ಕರೆಕ್ಟಾಗಿ ಕಲಿಬಹುದು. ಇದು ಏನು ಕಷ್ಟದ ವಿಷಯ ಅಲ್ಲ, ತುಂಬಾ ಸುಲಭವಾಗಿದೆ. ಆದರೆ ನಮಗೆ ಮೇನಾಗಿ ಪ್ರಾಕ್ಟೀಸ್ ಬೇಕಾಗ್ತದೆ. ನಾವು ಪ್ರತಿದಿನ ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈ ರೀತಿಯಾಗಿ ನಮಗೆ ಹೂವನ್ನು ಕಟ್ಟಲು ಸುಲಭವಾಗಿ ಬರ್ತದೆ.
ಹಾಗೆಯೇ ಉಮಾ ಕುಮಾರ್ ಅವರು "Where to get this variety" ಅಂತ ಕಮೆಂಟ್ ಮಾಡಿದ್ದಾರೆ. ಈ ವೆರೈಟಿಯ ಹೂವಿನ ಗಿಡ ಎಲ್ಲಿ ಸಿಗ್ತದೆ ಅಂತ ಕೇಳಿದ್ದೀರಿ ಅಂತ ಅಂದ್ಕೊಳ್ತೇನೆ. ಇಲ್ಲಿ ನೀವು ನೋಡ್ತಾ ಇರುವುದು ಉಡುಪಿ ಅಥವಾ ಶಂಕರಪುರ ಮಲ್ಲಿಗೆ. ಈ ವೆರೈಟಿಯ ಮಲ್ಲಿಗೆ ಗಿಡಗಳು ಉಡುಪಿ, ಮಂಗಳೂರು ಸೈಡ್ನಲ್ಲಿರುವ ಎಲ್ಲ ನರ್ಸರಿಗಳಲ್ಲೂ ಕೂಡ ಸಿಗ್ತದೆ. ಹಾಗೆಯೇ ನಾನು ಕೂಡ ಗಿಡಗಳನ್ನು ಸೇಲ್ ಮಾಡ್ತೇನೆ. ಆದರೆ ಸದ್ಯಕ್ಕೆ ಈಗ ರೆಡಿಯಾದ ಗಿಡಗಳು ಇಲ್ಲ. 2ರಿಂದ 3 ತಿಂಗಳ ನಂತರ ಗಿಡಗಳು ರೆಡಿ ಆಗಬಹುದು. ನಿಮಗೆ ಗಿಡಗಳು ಬೇಕಾದರೆ ನೀವು ನನಗೆ ಕಾಂಟ್ಯಾಕ್ಟ್ ಮಾಡಬಹುದು. ಹೀಗೆ ನನಗೆ ಕಮೆಂಟ್ನಲ್ಲಿ ಕೇಳಿರುವಂತಹ ಕೆಲವೊಂದು ಪ್ರಶ್ನೆಗೆ ನಾನು ಇಲ್ಲಿ ಆನ್ಸರನ್ನು ಮಾಡಿದ್ದೇನೆ. ಹೀಗೆ ನನಗೆ ಕಮೆಂಟ್ನಲ್ಲಿ ಕೇವಲ ಪ್ರಶ್ನೆಗಳು ಮಾತ್ರ ಬರುವುದಿಲ್ಲ, ನನ್ನ ವಿಡಿಯೋಸನ್ನು ನೋಡಿ ಅವರ ಅಭಿಪ್ರಾಯವನ್ನು ಕೂಡ ಹೇಳ್ತಾರೆ. ಅದನ್ನೆಲ್ಲ ಓದುವಾಗ ನನಗಂತೂ ತುಂಬಾನೇ ಖುಷಿ ಆಗ್ತದೆ. ನನಗೆ ರೀಸೆಂಟಾಗಿ ವೀಣಾ ಭಟ್ ಅವರು ಕಮೆಂಟನ್ನು ಮಾಡಿದ್ದಾರೆ. ಏನಂದ್ರೆ, ಮಲ್ಲಿಗೆ ಗಿಡಗಳು ಸೂಪರ್ ಆಗಿದೆ, ಹೂವು ಕಟ್ಟಿರುವುದು ಕೂಡ ಸೂಪರ್ ಆಗಿದೆ ಅಂತ ಹೇಳಿದ್ದಾರೆ. ತುಂಬಾನೇ ಧನ್ಯವಾದಗಳು. ನನಗೆ ಇದೇ ರೀತಿಯಾಗಿ ತುಂಬ ಜನರ ಸಪೋರ್ಟ್ ಸಿಗ್ತಾ ಇದೆ. ನಿಮಗೆಲ್ಲರಿಗೂ ತುಂಬಾನೇ ಧನ್ಯವಾದಗಳು. ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡುವಾಗ ನನಗೆ ಈ ರೀತಿಯಾಗಿ ತುಂಬ ಸಪೋರ್ಟ್ ಸಿಗ್ತದೆ ಅಂತ ಅಂದುಕೊಂಡೇ ಇರಲಿಲ್ಲ. ಇವಾಗ ನಿಮ್ಮೆಲ್ಲರ ಸಪೋರ್ಟ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. ನಿಮ್ಮೆಲ್ಲರ ಸಪೋರ್ಟ್, ಆಶೀರ್ವಾದ, ಹಾರೈಕೆ ಯಾವಾಗಲೂ ಕೂಡ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳಿಕೊಳ್ತೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.